ವಾ ಸುಮ್ಮನೆ ಏನು ಹಪ್ಪಳ ಮಾಡ ನೀವು ಕಲಿ ಮಸ್ತ್ ಮಾಡಣ ನೋಡ.
ಸಪ್ಳಲ್ದಂಗ
ಸಪ್ಪಳ ಇಲ್ದಂಗೆ ಎಷ್ಟು ಚಂದ ಮಾಡ್ಯಾನ ಈಗ ಅವ. ಏನು ಸಪ್ಪಳ ಮಾಡಿದ್ರೆ ಹೆಂಗೆ ಮಾಡಬಾರ್ದಂತವ.
ಒಂದು ಮಾಡ ನೋಡತ್ತೆ ಕೆಳಗಿಂದ.
ಕಪ್ಪೂರ ಕಮ್ಮಿ ಮಾಡಿ
ಹ್ಮ್ ಅದು ಹೊಗೆ ಹೊಗೆ ಆಡಕತ್ತದ.
ತಡಿ
ತಡಿ.
ಈಗ ಹಾಕ್ಲೇವ ಮತ್ತು ಕರ ಯಾಕೆ ಈಗ ಅದು.
ಏ ಆದ್ಬಿಡ. ಅಷ್ಟು ಹಂಗ ಅಂದ್ವಲ್ಲ ಈಗ ನಾವು ಅಷ್ಟು ಕರ್ಗ ಮಾಡದೆ.
ಅದನ್ನ ನೋಡಿ ಅರ್ಧಂಬರ್ಧ ಅದು ನೋಡಿ. ಅಲ್ಲ ವಾವ್ ಮಸ್ತ್ ಮಾಡ್ತಾನ ಕಲಿ.
ಇಲ್ಲಿ ನಾವು ಉಣ್ಣಲ್ಲ, ನಾವು ಊಟ ಮಾಡಲ್ಲ.
ಹಾಂ ಹ್ಞೂ
ಹ್ಮ್ ಗನಿ ಹೆಂಗೈತಪ್ಪ ಚಟ್ನಿ ಪಲಾವು?
ನಾನು ಮಾಮ್ ಗುತ್ಕೆ ಅಂತ ಆಡ್ಬೇಕಂದ್ರ ಚಟ್ನಿ ಅದ. ಏ ಮಸ್ತ್ ಆಗೈತಿ. ಏ ಭಾರಿ ಆಗೈತಿ. ಹೆಡ್ ಕುಕ್ ನೀವು ಮಾಡಿರಂದ್ರ ಮತ್ತೆ ಚೆನ್ನಾಗ್ ಇರ್ತೈತೇನ?
ನಸು ಹೆಂಗೈತ್ಲೆ? ಚಲೋ ಆಗೈತೆ. ಉಣ್ಣು, ಹೊಟ್ಟೆ ತುಂಬ ಉಣ್ಣು ನಸು ನೀನು. ನಾಲ್ಕು ದಿನ ಅನ್ನೋದ್ರ ಇಲ್ಲ ಇದು ಹೊಚ್ಚಲ ಹಿಡಿಸ್ಬಾರ್ದು ನೋಡು, ಹಂಗಾಗ್ಬೇಕು ನೀನು.
ಇಲ್ಲ, ಅವನಿಗೆ ಹೇಳತ್ತೀನಿ.
ಇಲ್ಲಿ ನೋಡ್ರಪ್ಪ, ಈಗ ನಾಷ್ಟಕ್ಕೆ ಇವತ್ತು ಅವಲಕ್ಕಿ ಮಾಡಾಕತ್ತೀನಿ ರೀ. ಇಲ್ಲಿ ಹುಳಿ ಮಾಡಿಟ್ಟೀನಿ.
ಬೆಲ್ಲ ಬೆಲ್ಲ ಮಾಡಿ ನಾನು ಮಾಡಲಿ ಅದು.
ಇಲ್ಲಿ ಮಾಮಿ ಅವಲಕ್ಕಿ ಎಲ್ಲ ತೋರ್ಸಾಕತ್ತಾರ.
ಬೇಸಿನ ತಿಂಡಿ ಬಿಡಿದ್ರೆ ಹಾಕ್ಬಿಡು. ಇನ್ನೂ ಸ್ವಲ್ಪ ತಡಿ. ಬೇಡ.
ಇದ್ರ ಹಿಂಗೆ ಬುಟ್ಟೆ ಹಾಕಿ ನೆನ್ತತ್ತ ಅದು.
ನಾನು ನಿನಗೆ ಹೊಡ್ಯಾಕತ್ತೀನಿ, ಭಯಕತ್ತೀನಿ ನಿನಗೆ.
ಏ ಆ ಶಾಲೆ ಹೋಗ ಬಿಡು, ಯಾಕೆ ಕಳಿಸ್ತೀವಿ? ಸುಮ್ ಕುಂದರ.
ಸುಮ್ ಮಾಡಿ.
ಏ ಬರ್ರಿ ಬರ್ರಿ, ಅವಲಕ್ಕಿ ತಿನ್ನಕ್ ಬರ್ರಿ.
ಹಾಕಿ ಕೊಡ್ತೀನಿ, ಹಾಕಿ ನೀನು.
ಅದ ಪಾಠ ಓದಂಗ ಹೇಳ್ಬಾರ್ದು, ಅದು ಮ್ಯೂಸಿಕ್ ತಕ್ಕಂಗ ಅದ್ರ ಜೊತೆಗೆ ಓಡ್ಬೇಕು. ಸೋನ, ಅದು ಪಾಠ ಓದ್ದಂಗ ಓದ್ಬಾರ್ದು, ಅದ್ರ ಜೊತೆಗೆ ಮ್ಯೂಸಿಕ್ ಬರ್ತೈತಿ
ನವಾಜ್ ಬಾಬಾ.
ಆ ಹುಡ್ರಿ ಸ್ವಲ್ಪ ಸ್ವಲ್ಪ ಹಾಕಿ ಕೊಡ್ರಿ ಫಸ್ಟ್, ಈಗ ಕಲಿಸೇ
ನೋಡಿಲ್ಲಿ.
ಅಲ್ಲಿ ಅಲ್ಲೇ ಕೊಡು ನವಾಜ್.
ಬಿಡ್ತಾವ ಈಗ ಅವು.
ಕಾಂತಮನ ಕನ್ನ ಹೊಡೆಯಕನ್
ಅಲ್ಲೇ ಕೊಡು ನವಾಜ್. ನವಾಜ್ ತಮ್ಮ ನಾಮ. ಹ್ಞೂ ಬೇಕಾ?
ಹಾಂ, ಮತ್ತೆ ಬೇಕನ್ ಮತ್ತೆ ಹಾಕಿಸ್ಕೊಂತಾರ.
ಹ್ಮ್ ಮತ್ತೆ ಅಲ್ಲಿ ಹುಡ್ರಿ ಯಾವ ನೋಡು, ಹುಡ್ರಿ ಯಾವ ನೋಡು.
ನವಾಜ್ ಕೊಟ್ರೆ. ಇಲ್ಲಿ ನೋಡ್ರಿ, ಈಗ ಹೋಗಿ ಓಣ್ಯಾಗೆಲ್ಲ ಹೋಗಿ ನಮ್ಮ ಮಾಮಿ ಶಾವ್ಗೆ ಮಣಿ ಇಸ್ಕೊಂಬಂದ್ರಿ. ಯಾಕಂತ ಹೇಳಿದ್ರೆ ನಾಳೆ ಹಂದ್ರ ಹಾಕಿದ ಮೇಲೆ ಶಾವ್ಗೆ ಮಣಿ ಪೂಜೆ ಮಾಡೋದಿರ್ತತಲ್ರಿ. ಇವತ್ತು ಇಸ್ಕೊಂಬಂದು ತೊಳೆದು ಇಡ್ಬೇಕ್ರಿ ಇವನ್ನ. ಈಗ ನೋಡ್ರಿ, ಈಗ ನಳ ಬರ್ತತ್ರಿ, ಹಾಗಾಗಿ ನೀರು ತುಂಬ್ಕೊಂಡು ಇಟ್ಕೋಬೇಕಲ್ರಿ. ಇಲ್ಲಿ ಎಲ್ಲರೂ ಓಣ್ಯಾಗ ಒಂದೊಂದು ಬ್ಯಾರಲ್ ಇಸ್ಕೊಂಬಂದು ಇಲ್ಲಿ ಇಡೋದು ನೋಡ್ರಿ ಅವನ್ನ. ಯಾಕಂದ್ರೆ ನಾಳೆ ಹಂದ್ರ ಹಾಕಿ ಮೇಲೆ ಊಟಿರ್ತತಲ್ರಿ ಇವು. ಮತ್ತು ಮಣಿ ಆದ್ಮೇಲೆ ಈಗ ಗುಣ್ಕಲ್ರಿ, ಗುಣ್ಕಲ್ಲನ್ನ ಪೂಜೆ ಮಾಡ್ಬೇಕಲ್ರಿ ನಾಳೆ, ಅವನ್ನ ಇಸ್ಕೊಂಬಂದು ಇಟ್ಕೋಬೇಕ್ರಿ.
Three hours later.
ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ ಸವಾಲ್ ಸವಾಲ್ ಮಾಡಿ ಉಳ್ಳಾಗಡ್ಡಿ ಚೀಲ ತಗೋಬೇಕಿಲ್ಲಿ. ಈಗ ನೋಡ್ರಿ ನಾವು ಮಾರ್ಕೆಟಿಗೆ ಬಂದೇವಿ. ಈ ಮಾರ್ಕೆಟ್ ಹೆಂಗ್ರಿಪ್ಪ ಅಂದ್ರೆ ಡೈಲಿ ಮಾರ್ಕೆಟ್ ಹೋದೆ, ಆಮ್ಯಾಗ ವಾರದ ಮಾರ್ಕೆಟ್ ಹೋದ್ರಿ ಇದು. ಈಗ ಇಲ್ಲಿ ಏನ್ರಿಪ್ಪ ಅಂದ್ರೆ ಉಳ್ಳಾಗಡ್ಡಿ ಟಮಾಟಿ ತೊಗೊಂಡೇವಿ. ಈಗ ಇಲ್ಲಿ ಗನಿ ಮತ್ತು ಸುಮನರ್ ಮಾಮು ಏನೇನೋ ಕೇಳಾಕತ್ತಾರೆ. ಈಗ ನೋಡ್ರಿ ಉಳ್ಳಾಗಡ್ಡಿ ತೊಗೊಂಡೇವಿ, ಮೆಣಸಿನ್ಕಾಯಿ ತೊಗೊಂಡೇವಿ, ಆಮ್ಯಾಗ ಟಮಾಟಿ ತೊಗೊಂಡೇವಿ. ಎಲ್ಲ ಒಂದು ಚೀಲದಾಗ ಹಾಕ್ಕೊಂಡು ಹೋಗ್ಬೇಕ್ರಿ ಈಗ.
ಏನ್ ಯಾಕತ್ತ ನೀನು?
ಉಳ್ಳಾಗಡ್ಡಿ ಚೀಲ ಒಂದು ಐತ್ರಿ, ಅದು ಚೀಲ ಒಂದು ತೊಂಬರಕ್ಕೆ ಹೊಂಟಾರ ನೋಡ್ರಿ. ತಮ್ಮಂದ್ರ ಕಾಯಿಪಲ್ಯ ಏನು ತಗೊಂಬಂದ್ರಿ?
ಹ್ಞೂ ಟಮಾಟಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ.
ಎರಡ್ ಸಾವಿರದ ಎಂಟುನೂರು ರೂಪಾಯಿ
ಹ್ಞೂ ಏನು ಇಷ್ಟಕ್ಕ?
ಇದಕ್ಕೆ ಅದಕ್ಕೆ ಒಂದು ಚೀಲ ಉಳ್ಳಾಗಡ್ಡಿ ಬರ್ತದೆ ಆಟಕ್ಕೆ.
ಟಮಾಟೆ ಹಣ್ಣು ತುಟ್ಟಿ ಅದಾವ ಈಗ. ಮತ್ತೆ ಏನು ಮಮ್ಮಿ ಸರ
ಸೀಮಂದ್ ನೋಡು.
ಯಾರು ಕೊಡ್ಸಲ್ಲ ಸಿಮ್ಮ ಕಲಿ ಕೊಡ್ಸ್ಕೊಂಬಂದು ನಾನು ಹೋಗಿ
ಕಲಿ ಕೊಡ್ತೇವೆ.
ಹ್ಞೂ ಬೇ, ನಮ್ಮ ಅಣ್ಣ ಕೊಡ್ಸ್ಕೊಂಬಂದಾನ.
ನೋಡಿ ಮಸ್ತ್ ಐತೆ ನೋಡಿ.
ಬಂಗಾರದಂತ್ರ ಮಾಡ್ಸಕ್ಕಾಗಲ್ಲವ ಅಂತಂದು.
ಮಾಡ್ಸ ಮಾಡ್ಸ ಅಷ್ಟ ಕೊಡ್ಸೇನ ಅಂತ ಬಂಗಾರದ ಕೊಡ್ಸೋದೇನ ಭಾಳ ದೂರ ಇಲ್ಲ.
ಚೆನ್ನಾಗೈತಕ್ಕ.
ಮಸ್ತ್ ಐತೆ ನಾವು. ಎಷ್ಟಲ ಅದಕ್ಕೆ?
ಅದಕ್ಕ ಎಷ್ಟು ಕೊಡ್ಬೋದಕ್ಕ?
ಏನವ ಯವ ಹೌದಾ?
ಮುನ್ನೂರು ರೂಪಾಯಿ ನೋಡು. ಹ್ಞೂ.
ಚಲೋ ಐತೆ ನಾವು ಸ್ಟೆಪ್ ಬೈ ಸ್ಟೆಪ್ ಚಂದ ಐತೆ. ಹ್ಞೂ ಅಂತ ಒಂದು ಹಾಕ್ಕೊಂಬಿಟ್ರೆ ಆಗಿ ಹೋತು. ಈಗ ಬಂಗಾರ ಎದಕ್ಕೆ ಬೇಕಾ?
ಹ್ಞೂ, ಕುಂದ್ಕೊ. ಏನ ಮಮ್ಮಿ, ಸ್ವಲ್ಪ ವಿಡಿಯೋ ಮಾಡಕ ಚಂದ ಆತು.
ಹ್ಞೂ ಮಸ್ತ್ ಆತ. ಸೊ ನೋಡ್ರಿ ಫ್ರೆಂಡ್ಸ್, ಇವಾಗ ನಾವು ಸ್ವಲ್ಪ ರೋಡ್ ಬಜಾರ್ನಾಗ ಬಂದೀವ್ರಿ. ಯಾಕಂತ ಹೇಳಿದ್ರ ಮದ್ ಮದುಮಗನ ಸಟ್ಟ ತೊಗೊಳಕ್ ಬಂದೀವ್ರಿ. ಅದು ಯಾಕಂದ್ರ ನಾಳೆ ದೇವ್ರು ಮಾಡ್ತೀವಲ್ರಿ, ಫಾತಂಗ್ ಕಿಡಕ್ ಅವೆಲ್ಲ ಬೇಕ್ರೆ. ಹಂಗಾಗಿ ಈಗ ಮದುಮಗನ ಸಟ್ಟ ಅದನ್ನೆಲ್ಲ ತೊಗೊಂಡ್ ಹೋಗಕ್ ಬಂದೀವಿ ನೋಡ್ರಿ ನಾವೆಲ್ಲ ರೋಡ್ನಾಗ. ಏನ್ ತಗೊಂಡೆ? ಕರ್ದಂಟ.
ಹಾಂ, ಕರ್ದಂಟೆ ಟೇಸ್ಟ್ ಮಾಡು.
ಕರ್ದಂಟ. ಹ್ಮ್ ಹೆಂಗತ್ತ ಕರ್ದಂಟ ನೋಡ್ರಿ. ಇಲ್ಲಿ ಸ್ಟೇಷ್ನರಿ ಶಾಪಿಗೆ ಬಂದೀವ್ರಿ. ಇಲ್ಲಿ ಅವೆಲ್ಲ ಸ್ಟೇಷ್ನರಿ ಶಾಪ್ ಒಳಗೆ ಸಿಗ್ತಾವ. ಬಳೆ ಅಂತ್ರ ಎಲ್ಲ ಸೂಪರ್. ಯಾಕ ಬಾ
ನಾನಪ್ಪ.
ಇವ್ ಹೆಂಗದ ನೋಡಿ ಬುಟ್ಟಿ.
ಯಾಕಂದ್ರೆ ಹಿಂಗ್ ಇಂಥದ್ರಾಗ ಹಾಕೊಡು ಅಂತ ಹೇಳಿದ್ರು ಅವರು.
ಇಂಥ ಬುಟ್ಟ್ಯಾಗ
ಹ್ಞೂ,
ಹ್ಮ್, ಚೆನ್ನಾಗ್ ಅನ್ಸಂಗಿಲ್ಲ.
ಚಲೋ ಅದಾವಲ್ಲ ಬುಟ್ಟಿ.
ಸೂಪರ್ ಅದಾವಲ್ಲ ಇವು. ಬುಟ್ಟಿ ಅಲ್ಲಿ ಇವು ಹಿಂಗದಾವ ಇವು.
ಬುಟ್ಟಿ ಒಳಗನ ಅದನ್ನ ಡೆಕೋರೇಟ್ ಮಾಡ್ಯಾರ ಅವ್ರು, ಅವನ್ನೆಲ್ಲ ಹಾಕಿ.
ಹ್ಞೂ,
ಹಿಂಗ್ ಹಾಕಿ ಕಟ್ಟಿಬಿಟ್ರೆ ಸ್ವೀಟ್ ಅದು ಸ್ವೀಟ್ ನಿಂಗೆ ಮಾಡೋದು.
ಹ್ಞೂ ಹಾಂ ತಡ್ರಿಪ್ಪ, ಮೇನ ಬಂದು ಬೀಗರಿಗೆ ಮಕ ತಕೊಳಕ ಚರಿಗೆ ಹೊಸ ಬೇಕಲ್ರಿ. ಹಂಗಾಗಿ ಇಲ್ಲಿ ಚರಿಗೆ ತೊಗೊಳಕತ್ತೀವಿ ಹೊಸವು. ತಗೋರಿ ಇವನ ದೊಡ್ಡ ಏ ದೊಡ್ಡ ತಗೋರಿ, ತಗೊಳ ಕೈಲಿ ದೊಡ್ಡ ತಗೋ.
ಇವು ಸಣ್ಣ ಬೇಕಾ ದೊಡ್ಡ ಬೇಕಾ ಇವು ಬೇಕನ? ಇದು ನೋಡ್ರಿ ಹೂವಿನ ಹಡಗಲಿ ಟೇಸ್ಟರಿ ಅಂಗಡಿ ರೀ ಇದು. ನಿಮಗೇನು ಬೇಕು ಎಲ್ಲ ಐಟಮು ಇಲ್ಲಿ ಅದಾವು. ಇಲ್ಲಿ ಹೂವು ಟೋಟಲ್ ಸ್ಟೇಷ್ನರಿ ಐಟಮ್ ಎಲ್ಲ ಅದಾವ ನೋಡ್ರಿ ಇಲ್ಲಿ. ಇದಿಲ್ಲ ಅನ್ನಂಗಿಲ್ಲ. ಒಟ್ಟ ಸುಮ್ಮನೆ ನೀವೆಲ್ಲ ಹೋದ್ರೆ ಬಿಡಬೇಡ್ರಿ ಕಿವ್ಯಾಗಿನ್ನು ಬಳ್ಳಿಗಳು ನೋಡೋದು. ಹ್ಞೂ, ಸಿರಿಪಿನ ಇವು
ಒಂದು ಶಾಪ್ ಒಳಗೆ ಎಲ್ಲ ತೊಗೊಂಡಿರಲ್ಲಿ. ಆಮೇಲೆ ಇಲ್ಲಿ ಲಾ ಅಲ್ಲಿ ಲಾಡಿ ಇದ್ದಿದ್ದಿಲ್ಲ ಅಂತ್ರಿ, ಹಂಗಾಗಿ ಇಲ್ಲಿ ಲಾಡಿ ತೊಗೊಳಕ್ ಬಂದೀವ್ರಿ. ಮೇನ್ ಇಂಪಾರ್ಟೆಂಟ್ ನಾಳೆ ಲಾಡಿನ ಬೇಕ್ರಿ. ಲಾಡಿ ಇಲ್ಲದವನ ಕೇಳಂತ್ರಿ ಈಗ. ಇವಾಗ ಅಂತ ನೋಡ್ರಿ ಎಲ್ಲ ಶಾಪಿಂಗ್ ಆತ್ರಿ. ಆಮೇಲೆ ನಮ್ಮ ಮಾಮಿ ಇಲ್ಲಿ ಜಂಪರ್ ಹೊಲ್ಯಾಕ ಕೊಟ್ಟಾರಂತ್ರಿ ಸೀರೆವು. ಹಂಗಾಗಿ ಈಗ ಸ್ವಲ್ಪ ಟೈಲರಿಗೆ ಭೇಟಿಯಾಗಿ ಹೋಗಂತ್ರಿ. ಈಗ ಅದು ಮ್ಯಾಲ ಐತ್ರ ಅಂಗಡಿ, ಮ್ಯಾಲ ಹೋಗನ್ರಿ. ಹ್ಮ್ ಇಲ್ಲದ ನೋಡ್ರಿ, ಹಿರೇ ಜಂಪರ್ ಹೊಲಿತಾರಂತ್ರಿ.
ಜಂಪರ್ ಹೊಲಿತಾರಂತ, ಜಂಪರ್ ಹೊಲ್ದಾರ.
ಹೊಲ್ದ ಹೊಲೆದ ಹೊಲ್ದಾರ್ರಿ ಮಾಮಿವು, ಅದನ್ನ ನೋಡಕತ್ತಾರ್ರಿ ಅವ್ರು. ಹೊಲ್ದಾರೋ ಅಥವಾ ಏನೋ ಇಲ್ಲ.
ಆಮ್ಯಾಗ ಸುಮ್ಮನೆ ನಿಮ್ಮ ಊರೈತಲ್ಲ, ಭಾರಿ ಮಸ್ತ್ ಐತಿ, ಏನು ಬೇಕೆಲ್ಲ ಸಿಗ್ತೈತಿ.
ಚಲೋ ಹೊಲಿತಾರ. ಹ್ಞೂ ಹ್ಞೂ ಇಂಥದಿಲ್ಲ ಅನ್ನಂಗಿಲ್ಲ.
ಒಂದೇನು ಪ್ರಾಬ್ಲಮ್ಪ ಅಂದ್ರೆ ಇಲ್ಲಿ ಬಸ್ ಅಷ್ಟು ಅಡ್ಡಾಡಂಗಿಲ್ಲ, ನಾವು ಗಾಡಿ ತೊಗೊಂಡು ಅಡ್ಡಾಡ್ಬೇಕು.
ಹ್ಞೂ ನೋಡ್ರಿ ಡ್ರೆಸ್ ಎಲ್ಲ ಎಷ್ಟು ಚಂದ ಹೊಲ್ದಾರ.
ಸುಮ್ಮನೆ ಇದೇನು ಕೈಯಾಗಿಂದ ಏನೇ ಮದುಮಗನಂದ ಏನ
ಹ್ಞೂ ದುಲಾ ಸಟ್, ಮದುಮಗನ್ ಸಟ್. ಹಾಂ
ಮದ್ಮಗನ್ ಸೆಟ್ ಅಲ್ಲ, ಮದುಮಗ ಹಾಕೋ ಸೆಟ್ ಅನ್ರಿ.
ಮದುಮಗಳದ?
ಮದ್ಮಗನ್ ಸೆಟ್ ಅನ್ ಬೇರೆ ಆಗತ್ತೆ ಮತ್ತೆ.
ಹೌದು, ಬೇರೆ ಆಕತ್ತದ
ಇವ್ ಬರೇ ಇಂಥವ್ ಇರ್ತಾನ ನೋಡು.
ಎಲ್ಲ.
ಮದುಮಗ ಹಾಕ ಸಟ್ ನೋಡ್ರಿ
ಹ್ಮ್.
ಹ್ಞೂ, ಕಲಿ ಹೇಳ್ದ ಕರೆಕ್ಟ್ ಐತಿ.
ಮದ್ವೆ ದಿನ.
ಇದ್ರಾಗ ಏನೇನೈತಿ ನೋಡಿ, ಹೆಂಗೆ ಹೆಂಗೈತಿ ಏನೇನೈತಿ
ಚಿಕ್ಸ್ ಐತಿ, ಆಮೇಲೆ ಶಾಂಪೂ ಪ್ಯಾಕೆಟ್ ಐತಿ, ಆಮೇಲೆ ಸೆಂಟ್ ಪ ಇದು ಐತಿ, ಸುರ್ಮ ಐತಿ, ಪೌಡರ್ ಐತಿ, ಅತ್ತರ್ ಐತಿ, ಮಿಂಚ್ ಬಟ್ಟಿ, ಸಬಕಾರ, ಕರ್ಚಿಪ್, ಟೊಪಿಗೆ.
ಅಂದ್ರೆ ಈ ಸೆಟ್ ಹೆಂಗಪ್ಪ ಅಂತ ಹೇಳಿದ್ರೆ ಎಸ್ಪೆಷಲಿ ಮದುವೆ ಆಗೋರಿಗೆಲ್ಲ ಇದೆ.
ಹ್ಞೂ ಮದುವೆ ಆಗ್ಲಿಲ್ದಾರ್ಗೆಲ್ಲ.
ಇಲ್ಲ ಆಲ್ is well ನೋಡ್ರಿ. ಈಗ ಶಾಪಿಂಗ್ ಅಂತೂ ಮಾಡ್ಕೊಂಡು ಬಂದ್ವಿ. ಈಗ ಮುಂದಂತೂ ಸಿಕ್ಕಾಪಟ್ಟೆ ಕೆಲಸ ಅದಾವು. ಸುಮ್ಮನೆ ಇನ್ನು ಮ್ಯಾಗ ಚಲೋದಲ್ಲ ಮದ್ವಿದು.
ಇವತ್ತಿನಿಂದ ಚಾಲೂ ರೀ.
ಇದ್ರ ನಂತರ ಸೋರು
ಹ್ಞೂ,
ಯಾವಾಗ ಮಟ ಅಂದ್ರ ಒಲಿ ಮಾಗ ಮಟನ.
ವಲಿ ಮಠ ಅಂತ ಹೇಳಿದ್ರೆ ಫುಲ್ ಕಾರ್ಯಕ್ರಮ ಕಾರ್ಯಕ್ರಮ ಬರೀ ಕಾರ್ಯಕ್ರಮ ಏನೇ.
ಹ್ಞೂ
ಮತ್ತು ಈಗೇನೀಗ
ಚಾ ಮಾಡ್ಬೇಕಾಗತ್ತ.
ಏ ಬಿಸಿಲಾಗ ಚಾ ಮಾಡೋದು.
ಜಲ್ದಿ ಕರಮೆ.
ಈಗ ನೋಡ್ರಿ, ನಿನ್ನೆಂತೂ ಎಲ್ಲ ಕರ್ಚಿಕಾಯಿ ಮಾಡೋದು ಮುಗೀತೆ. ಕರ್ಚಿಕಾಯಿ ಮಾಡೋದು ಮುಗಿದ ಮ್ಯಾಗ ಏನ್ರಿಪ್ಪ ಮುಂದಿನ ಕೆಲಸ ಅಂತ ಹೇಳಿದ್ರೆ ಪ್ಯಾಕಿಂಗ್ ಮಾಡೋದು. ಕಲಿ ಈ ಬಾಕ್ಸ್ ಒಳಗೆ ಏನದಾವ ಈಗ? ಕರ್ಚಿಕಾಯಿ. ಕರ್ಚಿಕಾಯಿ ಅಂದ್ರೆ ಇವು ಇವು ಪೂರಾ ಪ್ಯಾಕ್ ಮಾಡಿ ಇದು ಕಳಿಸ್ಬೇಕನ ಇವು ಮದುಮಗನ ಮನೆಗೆ. ಉತ್ತಂಗಿ ಉತ್ತಂಗಿ ಹೋಗ್ತಾವ ನೋಡ್ರಿ ಇವು.
ಈಗ ನೋಡ್ರಿ ಎಲ್ಲ ಶಾಪಿಂಗ್ ಮಾಡ್ಕೊಂಬಂದಿವಿ ನಾವು. ಮದುಮಗಗೆ ಏನೇನು ಕೊಡೋದು ನೋಡ್ರಿ ಎಲ್ಲ ಮಾಡ್ಕೊಂಬಂದ್ವಿ. ಮತ್ತು ನಮ್ಮ ಕಲಿ ಎಲ್ಲ ನಾವು ಪ್ಯಾಕಿಂಗ್ ಮಾಡಿದ್ದಾರೆ ಕರ್ಚಿಕಾಯ್ದು ಬಾಕ್ಸ್ ಅದನ್ನೆಲ್ಲನ ಅಲ್ಲಿ ಹಾಳೆ ತೊಗೊಂಬಂದಿದ್ವಿ ರೀ. ಅವು ಎಲ್ಲ ಏನ್ರಿ ಗಿಫ್ಟ್ ಹಾಳೆ ತೊಗೊಂಬಂದು ಇಲ್ಲೆಲ್ಲ ಗಿಫ್ಟ್ ಗತೆ ಪ್ಯಾಕ್ ಮಾಡಿದ್ದೀವಿ ರೀ. ಈಗ ಸ್ವಲ್ಪ ಬ್ಯಾಳೆ ಅದನ್ನೆಲ್ಲ ಹಾಕಿ ಸಾರು ಮಾಡಿದಾರೆ, ಅನ್ನ ಮಾಡ್ತೀನಿ ರೀ ಮಧ್ಯಾಹ್ನ ಊಟಕ್ಕೆ. ಮತ್ತು ಊಟ ಮಾಡಿ ಆಮೇಲೆ ಇವರೆಲ್ಲ ಸ್ವಲ್ಪ ಗರಿ ಅವನ್ನೆಲ್ಲ ತೊಗೊಂಬರಕ್ಕೆ ಹೋಗ್ತಾರೆ ಗಂಡು ಮಕ್ಕಳೆಲ್ಲ. ಮತ್ತು ನಮ್ಗೆ ರಾತ್ರಿ ಎಲ್ಲ ಕಾಯಿಪಲ್ಲೆ ತೊಗೊಂಬಂದು ಕೊಡ್ತಾರೆ. ಎಲ್ಲ ಸ್ವಚ್ಛ ಮಾಡ್ಬೇಕು ರೀ ರಾತ್ರಿನ. ಯಾಕಂದ್ರೆ ನಾಳೆ ಬೆಳಿಗ್ಗೆ ಹಂದ್ರ ಹಾಕಿದ್ಮೇಲೆ ನಾಳೆ ಒಟ್ಟ ಪುರ್ಸೊತ್ತಿಲ್ದಂಗೆ ಎಲ್ಲ ಕಾರ್ಯಕ್ರಮ ಆದ್ಮೇಲೆ ಕಾರ್ಯಕ್ರಮ ಅದಾವೆ ರೀ ನಮ್ಮವು. ನೋಡಿರಿ ಮಸ್ತಾಗಿ ಏನರ ಪಾಲಕ್ ಸೊಪ್ಪು ಅದನ್ನೆಲ್ಲ ಹಾಕಿ ಸಾರು ಮಾಡಿದೆ ರೀ. ಅದೇನು ರೀ ಈಗ ಇದು ಕುದೀತಂದ್ರೆ ಇದು ಕುಕ್ಕರ್ ಒಳಗೆ ಸ್ವಲ್ಪ ಅನ್ನಕ್ಕೆ ಇಟ್ಬಿಡ್ತೇನೆ ರೀ. ನೋಡ್ರಿ ಬಿಸಿಲಂತ್ರ ಈಗ ಸಿಕ್ಕಾಪಟ್ಟೆ ಐತ್ರಿ.
ಶಾಂಪು ಕಾಣದಿಲ್ಲ ಅಲ್ಲೇ ಹೋಗುತ್ತೆ.
ಈಗ ನೋಡ್ರಿ ನಮ್ಮ ಗನಿ ಎಲ್ಲರಿಗೂ ಐಸ್ ಕ್ರೀಮ್ ತೊಗೊಂಬಂದೇನ್ರಿ. ತಮ್ಮಪ್ಪ
ಯಾವುದು
ಏ ಮಾಮ ಊಟ ಮಾಡ್ಕೊಂಡು ಒಂದು ಬಾ ಅನ್ನ ಆತ.
ಅಲ್ಲಿ ಇದು ಚೀಲ ಇಳಿಸ್ ಬರ್ಬೇಕ ಬೇಡ.
ಹೌದಾ?
ನೀ ಹೆಂಗಿದ್ದೀನಿ ಬುದ್ಧಿ ಐತಿಲ್ಲ ನಿನಗೆ?
ಏನಪ್ಪ ಗೊತ್ತು ನನಗೆ ಗೊತ್ತಿಲ್ಲಪ್ಪ.
ಯಾವ
ಕಡ್ಲಿ ಪುಡಿ ಕಡ್ಲಿ ಪುಡಿ.
ಕಲ್ಯಂಗ ಬುಕ್ತ
दाल
तुम्हें क्या बोलते बोले?
शेंगा चटनी,
ಶೇಂಗಾ ಚಟ್ನಿ.
कौन सा शेंगा?
बना शेंगा, वड़ा शेंगा, मिक्सर में डाल को शेंगा।
ಬುಂದೇಸ್ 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 ನಶ ಚಾಚು ಕೊಟ್ಬೇಕು.
ಈಗ ನೋಡ್ರಿ ನಾವೆಲ್ಲಿ ಬಂದೇವ್ರಿಪ್ಪ ಅಂತ ಹೇಳಿದ್ರೆ ಟಂಗಿನ ಗಿರಿ ತೊಳಗೆ ಬಂದೇವ್ರಿ ನಾವೀಗ. ಯಾಕ್ರಿಪ್ಪ ಅಂತ ಹೇಳಿದ್ರೆ ನಾಳೆ ಹಂದ್ರ ಹಾಕ್ಬೇಕಲ್ಲ ಕಲಿ, ನಾಳೆನಾ ನಾಡ್ದ? ನಾಳೆ ಅಲ್ಲ, ನಾಳೆ ಹಂದ್ರ ಹಾಕ್ತಾರೆ ರೀ. ಈಗ ಮುಂಡ ಅಂತ ತೊಗೊಂಡಿವಿ ನಾವು. ಮುಂಡ ತೊಗೊಂಡ ಮ್ಯಾಗ ಈಗ ಸೀದಾ ಎಲ್ಲಿ ಬಂದೇವ್ರಿಪ್ಪ ಅಂದ್ರೆ ತೋಟಕ್ಕೆ ಬಂದೇವಿ. ತೋಟದ್ಲಿಂತ್ರ ಏನೈತಲ್ರಿ ಈಗ ಹನ್ನೊಂದು ಗೆರಿ, ಹನ್ನೊಂದು ಗೆರಿ ಪಟ ಪಟ ಅಂತ ಕಡ್ಕೊಂಡು ಹೋಗ್ಬೇಕು ನೋಡ್ರಿ ಮನೆ ಕಡೆಗೆ. ಆಲ್ ರೈಟ್, ಫೈನಲಿ ಈಗ ಟಂಗಿನ ಗಿರಿ ಕಡಾಕೆ ಸ್ಟಾರ್ಟ್ ಮಾಡ್ಬೇಕ್ರಿ ಈಗ. ಹತ್ತರ ಯಾರು ಮ್ಯಾಗೆ?
ಗನಿ ಗನಿ
ಗಣಿ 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 ಹತ್ತು ಗಡಿ ಪಟ ಪಟ ಹತ್ತು
ಏನು ಅದು ವಿಡಿಯೋ ಹತ್ತ ಇದು ಇದು ಹತ್ತ ಮಗನೇ ಬೆಂಡ್ ಐತಿ ನಿನ್ಗೆ ಹತ್ತಕ್ಕೆ.
ಗಣಿ. ಫಸ್ಟ್ ನೀನು ತೆಂಗಿನಕಾಯಿ ಸರ್ ಎಳ್ನೀರು ಕುಡಿಯೋಣ, ಆಮ್ಯಾಗ ತೆಂಗಿನಕಾಯಿ ತೆಂಗಿನ ಗಿರಿ ಕಡಿನಂತೆ.
ಇಲ್ಲಿ ಇಲ್ಲಿ ಐತಿ
ಇವು ಎಳ್ಕಂಡ್ ಹೋಗಿ ಫಸ್ಟ್ ಗನಿ.
ನೋಡ್ರಿ ತೆಂಗಿನಕಾಯಿನೂ ಮಸ್ತ್ ಅದಾವು.
ಕಾಲು ಸ್ವಲ್ಪ ಇದು ಮಾಡ್ಕ್ಯಾರ, ಮಣ್ಣು ಹಚ್ಕ್ಯಾರ ಗನಿ ಜಾರಿಗೆ.
ಹಾಂ
ಹತ್ತ ಹತ್ತು ಗಣಿ ನೋಡ್ರಿ ಗಣಿ ಹೆಂಗ್ರಿಪ್ಪ ಅಂದ್ರೆ. ಏ ಏನು ಮಾಡಾಕ್ತೀನಿ ನೀನು?
ಏ ಗನಿ,
ಏ ಹತ್ತು ಸರಿಯಾಗಿ ಹತ್ತೆ.
ಏ ಪ್ಯಾಂಟರ ಹುಚ್ಚಾರ ಹುಚ್ಚ ರೀ.
ಏನು ಪ್ಯಾಂಟ್ ಹರಿತೆ?
ಒಂದು ನಿಮಿಷ ವಿಡಿಯೋ.
ಅಂತೂ ಇಂತೂ ನೋಡ್ರಿ ಗಣಿ ತೆಂಗಿನ ಗಿಡದ ಮ್ಯಾಗ ಹತ್ತ ತೆಂಗಿನಕಾಯಿ ಕೇಳಾಕತ್ತಾನ. ತೆಂಗಿನಕಾಯಿ ಏನ ಏನ
ದಮ್ಮ ದಮ್ಮತ್ತೈತಿ.
ಆಗಲೇ ದಮ್ಮತೈತ್ಯಾ ಏನು? ಈ ಗಿಡ ನೋಡ್ರಿ ಉದ್ದಿಲ್ಲ ನೋಡ್ರಿ, ಈ ಗಿಡ ಅಂತ ಏನು ಉದ್ದಿಲ್ಲ. ಆಮ್ಯಾಗ ಇವ ಇನ್ನೂ ಪೂರಾನು ಹತ್ತಿಲ್ಲ. ಕಲಿ ನೀ ಭಾರಿ ಹತ್ತಂತ ಗಿಡ ಏನೇ, ನನಗೆ ಬಾ ಮಂದಿಳ್ಯಾರ ಇವತ್ತು ನೋಡ್ಬೇಕು ನಾನು.
ಹಾಂ ಗಿಡ ಪಡ ಹತ್ತಾರ ನಾವು.
ಹಾಂ ಹತ್ತಿಸ್ರಿ ಬರ್ರಿ ನೀವು.
ಹಾಂ ಹತ್ತಾರ.
ಗಣಿ ಪೂರಾ ಮ್ಯಾಗ ಆಗತ್ತಿ ನಾಳೆ. ಎಂಥ ಯಂಗ್ ಸ್ಟಾರು ನೀವು, ಎಂಥ ಯಂಗ್ ಸ್ಟಾರ್ ನೀವು. ಸ್ವಲ್ಪ ಹತ್ತಿಲ್ಲ ಆಗದಿನಿ ದಮ್ಮ. ನೋಡ್ರಿ ಗಣಿ ಅಂತೂ ಸರಿಯಾಗಿ ಗಿಡ ಹತ್ತಲಿಲ್ಲ, ಮತ್ತು ವಾಪಸ್ ಇಳ್ಯಾಕತ್ತ.
ಏ ದುಡ್ಡು ಹತ್ತು ಬಾರ್ ನೀನು.
ಅಲ್ಲಿ ನೋಡು ಬರ್ರಿ ದುಡ್ಡು ಹೆಂಗೆ ಹತ್ತಾನ, ಹೆಂಗೆ ಗರಿ ಕಡಿತಾನ ಏನೋ, ಏನು ಪ್ಯಾಂಟ್ ಹರ್ಕೊಂತಾನೋ ಏನು. ಯಾಕೆ ಹತ್ತಂಗಿಲ್ಲ ನೀನು? ಹತ್ತಂಗಿಲ್ಲ ಈಗ?
ಹಾಂ ಗುಡ್ ಪ್ಯಾಂಟ್.
ಏ ಲಾಂಗ್ ಐತಿ.
ಹ್ಞೂ ಇದ್ರ ಏ ಅವ್ರೇ ವಿಡಿಯೋ ಮಾಡಲ್ಲ.
ಇರ್ಲಿ ಅಲ್ಲ. ಹಾಂ ನಾನು ನಾನು ಏನು ಮಾಡಂಗಿಲ್ಲ, ವಿಡಿಯೋನು ಮಾಡಂಗಿಲ್ಲ, ಏನು ಮಾಡಂಗಿಲ್ಲ, ನಾ ಯಾಕೆ ಮಾಡಲಿ? ಹತ್ತ ಹಾಂ ಇದಕ್ಕಂತಾರೆ ನೋಡ, ಗಿಡ ಹತ್ತುನ್ಕಿ ಅಂತ ಹೇಳಿದ್ರೆ ಇದಕ್ಕಂತಾರೆ ನೋಡ್ರಿ. ದುಡ್ಡು ತೆಂಗಿನ ಗಿಡ ಹತ್ತಾಕ ಎಕ್ಸ್ಪರ್ಟ್ ಅದ ನಿಮ್ಮ. ಹಂಗೆ ಪಟ ಪಟ ಎಳ್ನೀರು ಹರಿಪ.
ಕಡಿಪ ಪಟ ಪಟ ಕಡಿ.
ಕ್ರಾಸ್ ಮೇಲೆ ಕಡಿ.
ಜಗ್ಗೋ ಕಲಿ, ಜಗ್ಗೋ ಜಗ್ಗೋ ಕಲಿ. ಅಂತೂ ಇಂತೂ ನೋಡ್ರಿ ಇಲ್ಲಿ ಒಂದು ತೆಂಗಿನಕಾಯಿ ತಳಗ್ ಬಿತ್ತ. ಇದನ್ನ ನಾವೇನು ಹರಿದಿಲ್ಲ, ತಾನಾಗಿ ಬಿತ್ತದ.
ಏ ಅಲ್ಲಿ ಕಡೆಗೆ ಸಜ್ಜಿಲ್ಲ ಹೋಗ.
ಈಗ ನೋಡ್ರಿ ಇಲ್ಲಿ ಇಲ್ಲೊಂದು ಗಿರಿ ಆಗೈತಿ, ಇಲ್ಲೊಂದು ಗಿರಿ ಆಗೈತಿ. ನೆಕ್ಸ್ಟ್ ಇದೊಂದು ಬಿತ್ತ. ಓ ಕಲಿ ಕಲಿ ಗ್ರೇಟ್. ನೋಡ್ರಿ ನಮಗೆ ಬೇಕು ಟೋಟಲ್ ಹನ್ನೊಂದು ಗಿರಿ. ಇಲ್ಲಿ ಎಷ್ಟ್ರಿಪ್ಪ ಅಂದ್ರೆ ಹಂಗೆ ಹಿಂಗೆ ಗುದ್ದಾಡಿ ಗಿದ್ದಾಡಿ ಗನಿ ಒಂದು ಗನಿ ಒಂದು ಕಡದ, ಆಮ್ಯಾಗ ಕಲಿ ಒಂದು ಕಡದ, ದುಡ್ಡು ಒಂದು ಕಡದ.
ಏ ನಾನು ಎರಡು ಎರಡು ಎರಡು
ಈಗ ರಿಯಲ್ ರಿಯಲ್ ಗರಿ ಕಡೆಯವ್ರು ಯಾರಿಪ್ಪ ಅಂತ ಹೇಳಿದ್ರೆ ಅಲ್ಲಿ ಬಂದಾರ ನೋಡ್ರಿ. ಇವ್ರಿಗೆ ಗಿಡ ಹತ್ತಾರ ಪಟ ಪಟ ಅಂತೇಳಿ ಗರಿ ಕಡ್ದು ಕೊಡ್ತಾರ ನಮಗೆ. ಅಣ್ಣ ಬರ್ರಿ ಬರ್ರಿ ಬರ್ರಿ, ನೀವು ಬರ್ರಿ. ಈಗ ಹತ್ತಾರ ನೋಡ್ರಿ ಅನ್ನಾರ, ಹೆಂಗೆ ಹತ್ತಾರ ಅಂತ ಹೇಳಿದ್ರೆ ನೋಡಾಕ ಎಡ್ಕಂಡ್ ಸಾನಂಗಿಲ್ಲ. ಹಿಂಗಾಗಿ ನಾನು ಚಶ್ಮಾ ಹಾಕೊಂಡಿನಿ. ಏ ಹತ್ತಿದ್ರ ಮ್ಯಾಗ ಆಗ್ಲೇ ಅವ್ರೆ ಎಲ್ಲಿ ಕಾಣಾಕ್ತೀನಲ್ಲ,
ಇಲ್ಲ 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 ಇಲ್ಲ, ಇನ್ನ ಹತ್ತಾ ಇದ್ದಾರೆ.
ಇಲ್ಲದಾರನ
ಹೌದಾ?
ಇದ್ರ ಏನಿಲ್ಲ, ಊಡ ಊಡ ಏನಿಲ್ಲ.
ರೊಕ್ಕ ತಾ ಮಮ್ಮ ಅದು.
ಹತ್ತಾರ ನೋಡ್ರಿ ಹೆಂಗೆ ಹತ್ತಾರ ನೋಡ್ರಿ ಈಗ ಅವ್ರು.
ಏ ಒಕ್ಕ ಕಾಣ.
ಸ್ವಿಂಗ್ ಮಾಡಕ್ಕೊಂದು,
ತಮ್ಮದು
ರೊಕ್ಕ ತಾ ಮಮ್ಮ ಅದು.
ಈ ಗಿಡ ಹತ್ತಕ್ಕೊಂದು ಸಿಕ್ಕಾಪಟ್ಟಿ ದಮ್ ಹತ್ತೈತ್ರಿ ನೋಡ್ರಿ. ಗಿಡ ಹತ್ತೋತಿರಿ ಹಿಂಗಿರ್ತೈತಿ.
ನಾವ್ ಹತ್ತೀವ್ರಿ, ಹುರ್ಕಿ ಪರ್ಕಿ ಹತ್ತೀವ್ರಿ.
ಆಲ್ ರೈಟ್ ನೋಡ್ರಿ, ಈಗ ಅವ್ರು ಹತ್ತಿ ಹತ್ತು ನಿಮಿಷ ಆಗಿಲ್ಲ, ಆಗಲೇ ಎರಡು ಗಿರಿ ಕಡ್ದ್ರ ಅವ್ರೆ. ಮೂರನೇದಕ್ಕೆ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಾರೆ. ಪಟ ಪಟ ತಂಬಾರಪ್ಪ ಕಲಿ, ಅಲ್ಲಿ ತೆಂಗಿನಕಾಯಿ ಬಿದ್ದಾವ, ಸುಮ್ಕ ವೇಸ್ಟ್ ಆಕಾವ ಅವು.
ಒಗ್ರ ಕಡೆಯಲ್ಲಿ ಬಿಡುತ್ತಮ್ಮ.
ಏಯ್ ತುಟ್ಟು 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 ಹೋಗಪ್ಪ. ಒಂದು ಇಂಜೆಕ್ಷನ್ ಮಾಡಿದ್ರೆ ಐತಿ, ಎರಡು ನಿಮಿಷ ಹೋಗದ ನಾನು ಇದು.
ತುದ್ದು ತಗೋಪ ಎಳ್ನೀರು, ಅವರ ಪರ್ಮಿಷನ್ ಕೊಟ್ರ ಮತ್ತೇನು ಬೇಕೀಗ?
ಹೊಲ ಹೊಡೆದಲ್ಲ.
ಹಾಂ ಹೊಲ ಹೊಡ್ದಲ್ಲ, ಅದ್ರ ಕೊಟ್ರ ಪರ್ಮಿಷನ್ ಮತ್ತವ್ರೆ.
ಹಾ,
ಏನು ಚೂಪಾಯ್ತು ಇದು ಕುಡ್ಗೋಲು.
ಕಲಿಯವರಿಂದ ಕಲಿಯವರಿಂದ ಎಳ್ನೀರನ್ನು ಕಡಿಯುವ ಪ್ರದರ್ಶನ. ಗುಡ್ ಬಾಯ್.
ಬರ್ರಿ ಈಗ ನಾವಂತೂ ಮಂಟಪಕ್ಕೆ ಎಷ್ಟು ಗೆರೆ ಬೇಕಾಗಿದ್ದಲ್ಲ ಅಷ್ಟೆಲ್ಲ ಕಡಿದ್ವಿ ಅಲ್ಪ.
ಕಡ್ದ್ವಿ.
ಆಮ್ಯಾಗ ಎಳ್ನೀರು ಕುಡಿದ್ವಿ. ಎಳ್ನೀರಂತೂ ಭಾರಿ tasty tasty full healthy healthy ಎಳ್ನೀರು ಅಂತ ಹೇಳಿದ್ರೆ ಮಸ್ತ್ ಕುಡಿದ್ವಿ.
ಕಡ್ದು ಕೊಡೋರು ಯಾರು ಹೇಳ್ರಿ?
ಹಾಂ ಕಲಿ
ಇವ್ರ.
ಕಲಿ ಅಂತೂ ಮಸ್ತ್ ಎಳ್ನೀರು ಕಡ್ದು ಕೊಟ್ಟ, ನಾವು ಕುಡಿದ್ವಿ ನಾವು ಕುಡಿದ್ವಿ.
ಅವ್ರ ಕಡ್ಯಾರ, ನಾವು ಕುಡಿಯಾರ.
ಬರ್ರಿ ಈಗ ಪಟ ಪಟ ಗರಿ ಹಾಕ್ಕೊಂಡೆ ಮುಂದೆ ಹೋಗೋಣ, ಮಸ್ತಾಗಿ ಮಂಟಪ ಹಾಕೋಣ, ಫುಲ್ ಧೂಮ್ಧಾಮಾಗಿ ಏನು ಮಾಡೋಣ, ಮದ್ವೆ ಮಾಡೋಣಂತೆ.
ಮದುವೆ ಮಾಡೋಣ.
ಹಾಂ
ಅಮ್ಮ ಐದು ಕುಡಿದ ನಾನು ಇದೊಂದು ಕುಡಿದ ಆರಕ್ಕೋ.
ನೋಡಿ ಫ್ರೆಂಡ್ಸ್, ಎಳ್ನೀರು ಕಳ್ಳ ಇವರೇ. ಬರೇ ಎಳ್ನೀರು ಕಳ್ಳ ಮಾಡೋದು ಇವರು. ಇವ್ರು ಸಣ್ಣ ಸಣ್ಣ ಕಳ್ಳ ಮಾಡಿದ್ರೆ ಇವ್ರು ದೊಡ್ಡ ದೊಡ್ಡ ಕಳ್ಳ ಮಾಡ್ತಾರೆ. ದೊಡ್ಡ ಕಳ್ಳ ಅಂತ ಇವರು ದುಡ್ಡು ಬಾಷ್. ಎಲ್ಲಿ ಕಂಡು ಬಂದಲ್ಲಿ ಈಗ ಈ ನಂಬರ್ಗೆ ಕಾಲ್ ಮಾಡಿರಿ. ಇವರಿಬ್ಬರ ದೊಡ್ಡ ಎಳ್ನೀರು ಕಳ್ಳರು ನೋಡ್ರಿ.
ಸೊ ನೋಡ್ರಿ, ಫೈನಲಿ ನಾವಂತೂ ತೆಂಗಿನಗಿರಿ ಹಾಕ್ಕೊಂಡು ಗಾಡಿ ಒಳಗೆ. ಏನು ಮಾಡತ್ತೀಪ್ಪ ಕೊಬ್ಬರಿ?
ಕೊಬ್ಬರಿ ತಿನ್ನೋ ನೀವು.
ವಾವ್, ಸೂಪರ್ ಕೊಬ್ಬರಿ ಗಂಜಿ ಗಂಜಿ ಅದು.
ಹ್ಞೂ.
ಹಾಂ ನೋಡ್ರಿ, ತೋಟದಾಗ ಅಂತೂ ಮಸ್ತ್ ಮಜಾ ಮಾಡಿದ್ವಿ, ಎಳ್ನೀರು ಕುಡಿದ್ವಿ, ಆಮ್ಯಾಗ ಗರಿ ಹಾಕ್ಕೊಂಡ್ವಿ. ಏನು ಕಲೀದ ಕಲಿ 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 ನೋಡ್ರಿ, ತೆಂಗಿನಕಾಯಿ ಆಗ್ತಾನೆ. ಆಮ್ಯಾಗ ಇವ್ರು ನೋಡ್ರಿ ಅನ್ನಾರು ನಮಗೆ ತೆಂಗಿನ ಗರಿ ಕಟ್ ಮಾಡಿ ಕೊಟ್ಟಿದ್ದೆ. ಏನಪ್ಪಾ ಗಣಿ, ಈಗ ಬಂದ ಕೆಲಸ ಅಂತ ಹೋಗೋಣ ಗಣಿ, ಬರ್ರಿ ಪಟ ಪಟ ಬರ್ರಿ. ಅವ್ರು ಹೇಳಿದ್ದು ಹನ್ನೊಂದು ನಮಗೆ, ನಾವು ಹಾಕ್ಕೊಂಡಿದ್ದು ಒಂದು ಇಪ್ಪತ್ತು ಗರಿ ನೋಡ್ರಿ.
ಹೇಗನೇ
ನೋಡ್ರಿ, ನಾವು ಬರಬೇಕಾದ್ರೆ ಏನು ತಮ್ಮಂದಿಲ್ಲ ಕಡ್ಯಾಕೆ. ಪಾಪ ಇವ್ರ ಕಡೆಯಿಂದ ಒಂದು ಕುಡ್ಗಲಿಸ್ಕೊಂಡು ಗರಿ ಕಟ್ಕೊಂಡು ಹೊಂಟಿವಿ ನಾವೀಗ.
ಹೇಳಲಿ.
ಅವ್ರಿಗೆ ಹೇಳಬಾ, ಹೇಳಿದಿ
ನೋಡ ನೋಡ ನೋಡಮ್ಮ ಚಿನ್ನ.
ಹಾ.
ಈಗ ನೋಡ್ರಿಪ್ಪ ಅಲ್ಲಿ ನಾಳೆ ಹಂದ್ರ ಹಾಕಕ ನೋಡ್ರಿ ಇಲ್ಲಿ ಎಲ್ಲಾರು ಹೋಗಿ ಈಗ ಗರಿ ಮತ್ತು ಮುಂಡ ಅವನ್ನೆಲ್ಲ ತೊಗೊಂಬಂದ್ರಿ. ಎಲ್ಲಾರು ಹೋಗಿದ್ರು ನಮ್ಮ ಮನೆಯವರು, ಕಲಿ ಗನಿ ದುಡ್ಡು ಎಲ್ಲಾರು ನೋಡ್ರಿ ಇಲ್ಲಿ ಮುಂದೆ ಅವು ಗಟ್ರಕ್ಕೆ ಹಾಕಕ್ಕೆ ಊರಿ ಅವು. ಯಾಕಂದ್ರೆ ಇಲ್ಲಿ ಗ್ಯಾಪ್ ಐತ್ರಿ, ಇಲ್ಲಿ ಗಟರ್ ಐತಲ್ರಿ, ಅಲ್ಲಿ ನಾಳೆ ಮದುಮಗಳನ್ನ ಅದನ್ನು ಕುಂದ್ರಸಕ ಮತ್ತು ನಾಳೆ ಇಲ್ಲಿ ಕುರ್ಚಿ ಹಾಕಿ ಊಟಕ್ಕೆ ಕೊಡ್ತಾರಲ್ರಿ, ಹಾಗಾಗಿ ಆ ಗಟ್ರಕ್ಕೆಲ್ಲ ಇವನ್ ತೊಗೊಂಬಂದು ಹಾಕಕತ್ತಾರ್ರಿ. ಗರಿ ಅಲ್ಲಿ ಇಟ್ಟಾರ್ರಿ, ಮುಂಡ ಅಲ್ಲಿ ಇಟ್ಟಾರ್ರಿ. ನಾಳೆ ವ್ಯವಸ್ಥೆ ಇದೆಲ್ಲ. ಈಗ ನೋಡ್ರಿ ನಮ್ಮ ನಾನಿ ಬಂದ್ರಿ ಬಸಾಪುರ್ಲಿಂತ್ರ, ಅಂದ್ರ ನಮ್ಮ ಚಾಚಿಯವರು ಅಕ್ಕಾರಿ ಇವ್ರು ಅದ ನೋಡಿ ಇಲ್ಲಿ ನವಾಜ್ ನೋಡು ಅಲ್ಲಿಂತ್ರ ಟಾಟ.
ಯಾರು ಬಂದ್ರ?
ನಮ್ಮ ನಾನಿ ಬಂದ್ರಿ.
ನಾನಿ ಬಂದ್ರು, ನಾನಿ ಬಂದ್ರು, ಏನ್ ತಂದ್ರು?